ಮಳೆ ಬೀಳುತ್ತಾ ಇರುವಾಗ ಹೊಲದ ದಂಡೆಯ ಮೇಲಿರುವ ಗುಡಿಸಲಿನಲ್ಲಿ ನಿಂತ ಅತ್ತೆ ಶಾರದಾ, ಎಲ್ರೂ ಹೊಲನ ಉಳ್ಕೊಂಡು ಬೆಳೆ ಬೆಳೆಯೋದಕ್ಕೆ ಸಿದ್ಧವಾಗಿದ್ದಾರೆ. ನಮ್ಮ ಹೊಲ ಮಾತ್ರ ಮಳೆ ನೀರಿನಿಂದ ತುಂಬಿ ಹುಚ್ಚು ಗಿಡಗಳಿಂದ ತುಂಬಿಕೊಂಡು ಹೋಗಿದೆ. ಈ ತಂದೆ ಮಗಂಗೆ ವ್ಯವಸಾಯ ಮಾಡ್ಬೇಕು ಅನ್ನುವ ಆಲೋಚನೆ ಇದ್ರೆ ಅಲ್ವಾ? ಯಾವಾಗ ನೋಡಿದ್ರು ಪಟ್ನಕ್ ಹೋಗೋಣ ಪಟ್ನಕ್ ಹೋಗೋಣ ಅಂತ ವ್ಯವಸಾಯ ಮಾಡೋದು ಬಿಟ್ಟು ಬಿಟ್ಟಿದ್ದಾರೆ. ಈಗ ಬೆಳೆ ಹಾಕದೇ ಇದ್ರೆ 3 ತಿಂಗಳ ನಂತರ ಹೇಗೆ ಬದುಕಬೇಕು ಅಂತ ಅರ್ಥವೇನಾಗುತ್ತೆ ಎಂದು ಅಂದುಕೊಳ್ಳುತ್ತಾ ದುಃಖ ಪಡುತ್ತಾ ಇರುವಾಗ ಬಡ ಸೊಸೆ ಅನಾಮಿಕಾ ದಿಗಿಲಿನ ಮುಖದಿಂದ ಮಳೆಯಲ್ಲಿ ನೆನೆಯುತ್ತಾ ಹಟ್ಟಿಯೊಳಗೆ ಬರುತ್ತಾಳೆ. ಅನಾಮಿಕಳ ಮುಖವನ್ನು ನೋಡಿ, ನಿನ್ನ ಸಪ್ಪೆ ಮುಖನ ನೋಡ್ತಾ ಇದ್ರೆ ನನಗೆ ವಿಷಯ ಅರ್ಥವಾಯ್ತು ಸೊಸೆ. ಏನ್ ಮಾಡ್ಲಿ ಅತ್ತೆ, ಯಾರನ್ನ ಬೇಡ್ಕೊಂಡ್ರು ಯಾರು ಕೂಡ ನಮ್ಮ ಹೊಲ ಉಳೋದಕ್ಕೆ ಬರೋದಿಲ್ಲ ಅಂತ ಮುಖದ ಮೇಲೆ ಹೇಳ್ತಾ ಇದ್ದಾರೆ. ಅದೇ ಒಳ್ಳೇದು ಕಣೆ ಸೊಸೆ, ನಮ್ಮ ಮುಂದೆ ಒಂದು ಮಾತಾಡಿ ಆನಂತರ ನಮ್ಮ ಹಿಂದೆ ಇನ್ನೊಂದು ಮಾತನಾಡದೆ ನಮ್ಮ ಮುಖದ ಮೇಲೆ ಹೇಳೋದೇ ಒಳ್ಳೇದು. ಯಾರು ನಮ್ಮ ಹೊಲ ಉಳೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಅತ್ತೆ, ಮತ್ತೆ ಈಗ ನಮ್ಮ ವ್ಯವಸಾಯ ಹೇಗೆ ಆಗುತ್ತೆ? ನಾವು ಹೆಂಗಸರಲ್ವಾ, ನಾಟಿ ಮಾಡೋಣ, ಬೆಳೆ ಕೊಯ್ಯೋಣ, ಹಸುನ ಎಮ್ಮೆನ ಮೇಯ್ಸೋದಕ್ಕೆ ತಗೊಂಡ್ ಹೋಗ್ತೀವಿ, ಹಾಲು ಕರಿಬಲ್ಲವಿ, ಮಾರಬಲ್ಲವಿ, ತರಕಾರಿ ತಗೊಂಡ್ಬಂದು ಅಡ್ಗೆ ಕೂಡ ಮಾಡಬಲ್ಲವಿ. ಆದ್ರೆ ನಾವು ಹೊಲ ಉಳಲಾರೆವಲ್ಲ ಸೊಸೆ. ಅತ್ತೆ, ನಾವು ಅಂದುಕೊಂಡ್ರೆ ಸಾಧಿಸಲಾರದು ಏನಿದೆ ಹೇಳಿ? ಏನಂತ ಇದೆಯೇ? ನೀವು ಒಪ್ಕೊಂಡ್ರೆ ಚಂದ್ರನ ಹತ್ರ ಇರುವ ಟ್ರ್ಯಾಕ್ಟರ್ ಜೊತೆ ಹೊಲ ಧೂಳೋದಲ್ಲಿ 2 ದಿನದಲ್ಲಿ ಕಲ್ತ್ಕೋತೀನಿ, ಮತ್ತೆ 2 ದಿನದಲ್ಲಿ ನಮ್ಮ ಹೊಲನ ಉಳ್ತೀನಿ. ಆಗ ನಾವು ಕೂಡ ಬೆಳೆನ ಹಾಕಬಹುದಲ್ಲ. ಸೊಸೆ, ಹೊಲ ಉಳೋದು ಅನ್ನೋದು ನೀನು ಅಂದುಕೊಂಡಷ್ಟು ಸುಲಭವಲ್ಲ. 2 ದಿನದಲ್ಲಿ ಕಲ್ತ್ಕೊಂಡು ಮತ್ತೆ 2 ದಿನದಲ್ಲಿ ಹೊಲ ಉಳೋದಕ್ಕೆ. ಈ ದಿನ ರಾತ್ರಿಗೆ ಅವ್ರ ಜೊತೆ ಮಗನ್ ಜೊತೆ ಕೊನೆ ಸಲಕ್ಕೆ ವ್ಯವಸಾಯದ ಬಗ್ಗೆ ಕೇಳಿ ನೋಡ್ತೀನಿ. ಅವ್ರು ಒಪ್ಪಿಕೊಂಡ್ರೆ ಇಲ್ಲೇ, ಇಲ್ಲ ಅಂದ್ರೆ ಅವ್ರು ಹೇಳಿದ ಹಾಗೆ ಪಟ್ನಕ್ ಹೋಗೋಣ. ಪಟ್ನಕ್ಕೆ ನಾನು ಬರಲ್ಲ ಅತ್ತೆ. ಹೆತ್ತ ತಾಯಿನ ಸ್ವಂತ ಊರನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗಿ ಅವ್ರ ಜೊತೆ ಇವ್ರ ಜೊತೆ ಮಾತುಗಳು ಕೇಳ್ತಾ ಕೆಲಸ ಮಾಡೋದು ನನ್ನಿಂದಾಗಲ್ಲ ಅತ್ತೆ. ನಾನಂತೂ ಇಲ್ಲೇ ಇರ್ತೀನಿ, ನೀವು ಇಲ್ಲೇ ಇರ್ತಾ ಇದ್ದೀರಾ. ಮಾವನ್ನ ಅವ್ರನ್ನ ಕೂಡ ಪಟ್ನಕ್ಕೆ ಕಳ್ಸೋದೇ ಇಲ್ಲ. ನೀನು ಬಹಳ ಧೈರ್ಯ ಮಾಡ್ತಾ ಇದೀಯ ಸೊಸೆ. ನಿನಗೆ 2 ಸಲ ಆಪರೇಷನ್ ಆಗಿದೆ. ಹರೀಶ್ ಭವ್ಯ ಅನ್ನುವ ಮಕ್ಕಳಿದ್ದಾರೆ. ವ್ಯವಸಾಯ ಮಾಡುದು ಅಂದ್ರೆ ಟೊಮೊಟೊ ತೋಟಕ್ಕೆ ಹೋಗಿ ಟೊಮೊಟೊ ಕೊಯ್ಯೋದಲ್ವಲ್ಲ. ಅದೆಲ್ಲ ನಾನು ನೋಡ್ಕೋತೀನಿ ಅತ್ತೆ, ನೀವು ನನಗೆ ಸಪೋರ್ಟ್ ಆಗಿರ್ತೀರಾ ಇಲ್ವಾ ಮೊದಲು ಅದ ಹೇಳಿ ಎಂದು ಅನಾಮಿಕ ಕೇಳುತ್ತಲೇ ಶಾರದಾ ಮೌನವಾಗಿ ಹಾಗೆ ಇದ್ದು ಬಿಡ್ತಾಳೆ. ಸ್ವಲ್ಪ ಹೊತ್ತಿಗೆ ಮಳೆ ನಿಲ್ಲುತ್ತದೆ. ಅರ್ಥವಾಯ್ತು ಅತ್ತೆ, ನೀವು ಕೂಡ ಪಟ್ನಕ್ಕೆ ಹೋಗೋದಕ್ಕೆ ಮುಖ ತೋರಿಸ್ತಾ ಇದ್ದೀರಾ. ಸರಿ ಹೋಗ್ಲಿ ಬಿಡಿ, ನೀವೆಲ್ರೂ ಎಲ್ಲಿದ್ರೆ ನಾನು ನನ್ನ ಮಕ್ಕಳು ಅಲ್ಲೇ ಇರ್ತೀವಿ ಎಂದು ಅನಾಮಿಕ ಅಲ್ಲಿಂದ ಹೋಗ್ತಾ ಇದ್ರೆ ಟ್ರ್ಯಾಕ್ಟರ್ ತೆಗೆದುಕೊಂಡು ಚಂದ್ರಣ್ಣ ಅಲ್ಲಿಗೆ ಬರ್ತಾನೆ. ಅನಾಮಿಕ ತಂಗಿ, ಟ್ರ್ಯಾಕ್ಟರ್ ಇಂದ ಹೊಲ ಉಳದು ಕಲ್ತ್ಕೋತೀನಿ ಅಂದ್ಯಲ್ಲ, ನಾನು ಬೇರೆ ಹೊಲ ಉಳೋದಕ್ಕೆ ಹೋಗ್ತಾ ಇದ್ದೀನಿ ತಾಯಿ, ನನ್ ಜೊತೆ ಬರ್ತೀಯಾ? ನೀನು ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡ್ರೆ ಹಾಗೆ ನೋಡ್ತಾ ಇದ್ರೆ ನಿನ್ಗೆ ಅರ್ಥವಾಗುತ್ತೆ ಎಂದು ಹೇಳುತ್ತಾನೆ. ಆಗ ಅನಾಮಿಕಾ ಅತ್ತೆ ಶಾರದಳ ಕಡೆ ನೋಡುತ್ತಾಳೆ. ಸೊಸೆ ನೋಟವನ್ನು ಅರ್ಥ ಮಾಡಿಕೊಂಡ ಶಾರದಾ, ಹೋಗು ಸೊಸೆ, ಕಲ್ತ್ಕೋ, ನಾವು ಇಲ್ಲೇ ಇರ್ತೀವಿ ಬಿಡು, ಇಲ್ಲೇ ಇದ್ದು ವ್ಯವಸಾಯ ಮಾಡ್ಕೊಳ್ಳೋಣ ಎಂದು ಹೇಳುತ್ತಾಳೆ. ಇನ್ನು ಅನಾಮಿಕ ಸಂತೋಷ ಪಡುತ್ತಾ ಟ್ರ್ಯಾಕ್ಟರ್ ಹತ್ತುತ್ತಾಳೆ. ಚಂದ್ರಣ್ಣನ ಜೊತೆ ಸೇರಿ ಹೋಗುತ್ತಾಳೆ. ಶಾರದಾ ಮನೆಯೊಳಗೆ ಬರುತ್ತಾರೆ. ಮನೆಯ ಜಗಲಿಯ ಮೇಲೆ ಪ್ರಸಾದ್ ರಮೇಶರು ಕೂತಿರುತ್ತಾರೆ. ಅವರನ್ನು ಹಾಗೆ ನೋಡುತ್ತಲೇ ಎಲ್ಲಿಲ್ಲದ ಕೋಪ ಬರುತ್ತದೆ. ಆದರೆ ಏನೂ ಅನ್ನಲಾರ್ದೆ ಹೋಗ್ತಾಳೆ ಶಾರದಾ. ಮಗು ರಮೇಶು, ಏನಯ್ಯ ಅನ್ನ ತಿಂದ್ರಾ? ತಿಂದ್ವಿ ಶಾರದಾ, ನಿನಗೂ ಸೊಸೆಗೆ ಏನು ಮಿಗಿಲ್ಸದೆ ಎಲ್ಲ ನಾವೇ ತಿಂದ್ಬಿಟ್ವಿ. ಹೌದಮ್ಮ, ನಾನು ಅಪ್ಪ ಎಲ್ಲ ತಿಂದ್ಬಿಟ್ವಿ. ಎಗ್ಸ್ ಕರಿ ತುಂಬಾ ಚೆನ್ನಾಗಿತ್ತು. ಸರಿ ಕಣೋ ಮಗನೇ, ಇಬ್ರು ಹೊಟ್ಟೆ ತುಂಬಾ ತಿಂದಿರಲ್ಲ, ಇನ್ನು ಮಾತಾಡ್ಕೊಂತ ಕೂತ್ಕೊಳ್ಳಿ, ನಾನ್ ಹೋಗಿ ಅಡಿಗೆ ಮತ್ತೆ ಮಾಡ್ತೀನಿ. ಅಮ್ಮ, ಅನಾಮಿಕ ಬರ್ಲಿಲ್ಲ, ಹೊಲದ ಹತ್ರ ಏನ್ ಮಾಡ್ತಾ ಇದ್ದಾಳೆ? ನನ್ ಸೊಸೆ ಅನಾಮಿಕಾ ಮಳೆಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾಳೆ ಮಗನೇ. ಅಡಿಗೆ ಮಾಡೋದೇ ಸರಿಯಾಗಿ ಬರಲ್ಲ, ಇನ್ನು ವ್ಯವಸಾಯ ಏನ್ ಮಾಡ್ತಾಳಮ್ಮ? ಎಲ್ಲ ಕೆಲ್ಸ ಬಂದ ನೀವೇ ಮನೇಲಿ ಕುತ್ಕೊಂಡು ತಿಂತಾ ಇರ್ಬೇಕಾದ್ರೆ ಯಾವ ಕೆಲಸವೂ ಬಾರದ ನನ್ ಸೊಸೆ ವ್ಯವಸಾಯ ಮಾಡೋದ್ರಲ್ಲಿ ತಪ್ಪೇನಿದೆ ಮಗನೇ? ಶಾರದಾ, ಪಟ್ನಕ್ ಹೋಗೋಣ, ಅಲ್ಲಾದ್ರೆ ಹೆಚ್ಚು ದುಡ್ಡು ಸಂಪಾದಿಸಬಹುದು. ಹೌದಮ್ಮ, ಎಷ್ಟು ಕಾಲ ಅಂತ ಇಲ್ಲೇ ಈ ಮಣ್ಣಿನ ಕೆಲಸ ಮಾಡ್ಕೋತಾ ಇರ್ತೀವಿ, ಹೋಗೋಣ ಅಮ್ಮ. ಮಗು ರಮೇಶು, ನಾನು ನನ್ ಸೊಸೆ ಮಾತ್ರ ಎಲ್ಲಿಗೂ ಬರೋದಿಲ್ಲ, ಇಲ್ಲೇ ಇರ್ತೀವಿ. ನಮಗೆ ತಿಳಿದ ಪದ್ಧತಿಯಲ್ಲಿ ನಾವು ವ್ಯವಸಾಯ ಮಾಡ್ಕೋತೀವಿ. ಒಂದು ವೇಳೆ ನೀವು ಹೋಗ್ಬೇಕು ಅಂದ್ರೆ ಹೋಗಿ, ನಮಗಂತೂ ಎಂತಹ ಅಭ್ಯಂತರನೂ ಇಲ್ಲ ಎಂದು ಹೇಳಿ ಶಾರದಾ ಒಳಗಡೆಗೆ ಹೋಗುತ್ತಾಳೆ. ಹಾಗೆ 2-3 ದಿನ ಕಳೆಯುತ್ತದೆ. ಅನಾಮಿಕಾ ಅತಿ ಕಷ್ಟದಿಂದ ಟ್ರ್ಯಾಕ್ಟರ್ ಇಂದ ಹೊಲ ಉಳುವುದು ಕಲಿತುಕೊಳ್ಳುತ್ತಾಳೆ. ಒಂದು ದಿನ ಹೊಲದಲ್ಲಿರುವ ಟ್ರ್ಯಾಕ್ಟರ್ಗೆ ಅತ್ತೆ ಸೊಸೆರಿಬ್ಬರು ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆಯುತ್ತಾರೆ. ತಂದೆ ಮಗ ಅದೊಂಥರ ನೋಡುತ್ತಾರೆ. ಭೂತಾಯಿ, ನನ್ನನ್ನು ಕ್ಷಮಿಸಮ್ಮ, ನಿನ್ನ ಮಗಳ ಹಾಗೆ ಆಶೀರ್ವದಿಸು ಎಂದು ಟ್ರ್ಯಾಕ್ಟರ್ ಹತ್ತುತ್ತಾಳೆ ಅನಾಮಿಕಾ. ಸೊಸೆ, ಹೊಲ ಉಳೋದನ್ನ ಶುರು ಮಾಡು ಎಂದು ಶಾರದಾ ಹೇಳಿದ್ದರಿಂದ ಅನಾಮಿಕಾ ಉಳೋದಕ್ಕೆ ಶುರು ಮಾಡುತ್ತಾಳೆ. ಶಾರದಳ ಮಕ್ಕಳು ಹರೀಶ್ ಭವ್ಯರು ಸಂತೋಷ ಪಡುತ್ತಾ ಇರುತ್ತಾರೆ. ಇನ್ನು ತಂದೆ ಮಗ ಇಬ್ಬರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ಮಳೆ ಬೀಳುತ್ತೆ. ಎಲ್ರೂ ಗುಡಿಸಲೊಳಗೆ ಬರುತ್ತಾರೆ. ಆದ್ರೆ ಅನಾಮಿಕಾ ಮಾತ್ರ ಆ ಮಳೆಯಲ್ಲಿ ನೆನೆಯುತ್ತಲೇ ಹೊಲವೆಲ್ಲ ಉಳುತ್ತಾಳೆ. ಇನ್ನು ಕತ್ತಲಾಗುತ್ತಾ ಇರುವಾಗ ಎಲ್ಲರೂ ಮನೆಗೆ ಬರುತ್ತಾರೆ. ಶಾರದಾ ಅಡುಗೆ ಮಾಡುತ್ತಾಳೆ. ಮಕ್ಕಳು ಹರೀಶ್ ಭವ್ಯರು ತಿನ್ನುತ್ತಾ ಇರುತ್ತಾರೆ. ಅನಾಮಿಕಳ ಕೈಯಿಗೆ ಮೊದಲ ಸಲ ಹೊಲ ಉಳಿದ್ರಿಂದ ಕೈಯೆಲ್ಲ ಬೊಬ್ಬೆ ಬರುತ್ತೆ. ಅದನ್ನು ನೋಡಿ ಶಾರದಾ ಕಣ್ಣೀರು ಹಾಕುತ್ತಾ ಹೀಗಂತಾಳೆ, ಅಭ್ಯಾಸವಿಲ್ಲದ ಕೆಲ್ಸ ಅಲ್ವಾ ಸೊಸೆ, ಅದಕ್ಕೆ ಕೈಯೆಲ್ಲ ಹೀಗೆ ಬೊಬ್ಬೆ ಬಂದಿದೆ. ಇರು ಸೊಸೆ, ನಾನೇ ತಿನ್ನಿಸ್ತೀನಿ, ಖಾರ ತಾಗುತ್ತಲ್ಲ ಉರಿ ಬರುತ್ತೆ ಎಂದು ಹೇಳಿ ಶಾರದಾ ಅನಾಮಿಕಳಿಗೆ ಅನ್ನ ತಿನ್ನಿಸುತ್ತಾ ಇರುತ್ತಾಳೆ. ಅನಾಮಿಕಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಬೇಡ ಸೊಸೆ, ಅತ್ತೆಯಲ್ಲಿ ಕೂಡ ಅಮ್ಮ ಇರ್ತಾಳೆ. ಆ ಅಮ್ಮ ಇಂತಹ ಸಮಯದಲ್ಲಿಯೇ ಹೊರಗೆ ಬರ್ತಾಳೆ, ನಿಮ್ಮ ಸೊಸೆ ಕಣ್ಣಿಗೆ ಕಾಣಿಸುತ್ತಾಳೆ. ಎಲ್ಲರೂ ಹೊಟ್ಟೆ ತುಂಬ ತಿಂದು ಮಲಗುತ್ತಾರೆ.
ಶಾರದ ಮಾತ್ರ ಅನಾಮಿಕಳ ಕಾಲಿನ ಹತ್ರ ಕೂತ್ಕೊಂಡು ಸೊಸೆ ಕಾಲನ್ನು ಒತ್ತುತ್ತಾ ಇರುತ್ತಾಳೆ. ಸ್ವಲ್ಪ ಹೊತ್ತಿಗೆ ಅನಾಮಿಕ ನೋಡುತ್ತಾಳೆ. ಅಯ್ಯೋ ಅತ್ತೆ, ತಪ್ಪಿಲ್ಲ ಕಣೆ ಸೊಸೆ, ಮಳೆಯಲ್ಲಿ ನೆನೆಯುತ್ತಾ ಟ್ರ್ಯಾಕ್ಟರ್ ಇಂದ ಹೊಲ ಉಳೋದು ಅಂದ್ರೆ ಎಷ್ಟು ಕಷ್ಟವಾಗಿರುತ್ತೆ ಅಂತ ನನಗ್ ಕೂಡ ಗೊತ್ತು. ಆ ಕಾಲದಲ್ಲಿ ನಿಮ್ಮ ಮಾವಯ್ಯ ಆ ನೋವನ್ನ ತಡಿಲಾರ್ದೆ ಹೋದ. ಈಗ ನೀನ್ ಹೇಗೆ ತಡ್ಕೋತೀಯ ಸೊಸೆ? ನನಗ್ ಹೇಳಲಾರ್ದೆ ಬಾಯಿ ಮುಚ್ಕೋತಾ ಇದೀಯ ಅಷ್ಟೇ. ನಾನು ಅರ್ಥ ಮಾಡ್ಕೋತಾ ಇದ್ದೀನಲ್ಲ, ಮಲ್ಕೋ, ನಾನು ಕಾಲ್ ತಿಕ್ತೀನಿ ಸೊಸೆ ಎಂದು ಹೇಳುತ್ತಲೇ ಅನಾಮಿಕ ನಿಧಾನವಾಗಿ ನಿದ್ರೆಯೊಳಗೆ ಜಾರುತ್ತಾಳೆ. ಶಾರದಾ ಸೊಸೆಗೆ ಕಾಲು ತಿಕ್ಕುತ್ತಾ ಹಾಗೆ ಸ್ವಲ್ಪ ಹೊತ್ತಿಗೆ ನಿದ್ರೆ ಹೋಗುತ್ತಾಳೆ. ಇನ್ನು ಮಾರನೇ ದಿನ ತಂದೆ ಮಗ ಎಷ್ಟು ಹೇಳಿದರೂ ಕೇಳದೆ ಪಟ್ನಕ್ಕೆ ಹೊರಡುತ್ತಾರೆ. ಆ ದಿನ ರಾತ್ರಿ ಮನೆಯಲ್ಲಿ ಇಲ್ಲದ ತಂದೆ ಮಗನನ್ನು ನೆನೆಯುತ್ತಾ ಅತ್ತೆ ಸೊಸೆಯರಿಬ್ಬರು ಬಹಳ ದುಃಖ ಪಡುತ್ತಾರೆ. ಆದರೆ ಧೈರ್ಯ ತಂದುಕೊಂಡು ಮಾರನೇ ದಿನ ಕೂಲಿಯವರ ಜೊತೆ ಸೇರಿ ಅತ್ತೆ ಸೊಸೆಯರಿಬ್ಬರು ಕೂಲಿಯಲ್ಲಿ ನಾಟಿ ಮಾಡುತ್ತಾರೆ. ಆ ದಿನದಿಂದ ಅನಾಮಿಕ ಕಣ್ಣಿನ ರೆಪ್ಪೆ ಹಾಗೆ ಆ ಕಡೆ ಮನೆ ಈ ಕಡೆ ಹೊಲವನ್ನು ನೋಡ್ಕೋತಾ ಇರ್ತಾಳೆ. ಒಂದು ದಿನ ಬಹಳ ಮಳೆ ಬರುತ್ತದೆ. ಸೊಸೆ ಅನಾಮಿಕ ಕೆರೆಯೊಳಗೆ ಬಹಳ ನೀರು ಬರುವುದು ನೋಡುತ್ತಾಳೆ. ಕೆರೆ ಕಟ್ಟೆ ಒಡೆದ್ರೆ ಬೆಳೆಯೆಲ್ಲ ಮುಳುಗೋಗುತ್ತೆ. ಆಗ ಇಷ್ಟು ದಿನ ಪಟ್ಟ ಕಷ್ಟ ವೃಥ ಆಗತ್ತೆ. ಅದು ನಡಿಬಾರ್ದು, ಏನೋ ಒಂದು ಮಾಡ್ಬೇಕು ಎಂದು ಕೆರೆಗೆ ಇರುವ ಗೇಟಿನ ಹತ್ರ ಬರುತ್ತಾಳೆ. ಅತಿ ಕಷ್ಟದಿಂದ ಅದನ್ನು ಒತ್ತುತ್ತಾ ಗೇಟನ್ನ ಮೇಲಕ್ಕೆತ್ತುತ್ತಾಳೆ. ಅದರಿಂದ ಕೆರೆಯೊಳಗಿನ ನೀರು ಕಾಲುವೆಯ ಮುಖಾಂತರ ಹೊರಟು ಹೋಗ್ತಾ ಇರುತ್ತೆ. ಹಾಗೆ ಬಹಳ ಸಮಯ ಕಳೆದ ನಂತರ ಮಳೆ ಸ್ವಲ್ಪವಾಗಿ ನಿಲ್ಲುತ್ತೆ. ಅನಾಮಿಕಾ ಕೆರೆಗೆ ಗೇಟ್ ಹಾಕಿ ಮತ್ತೆ ತಿರುಗಿ ಮನೆಗೆ ಬರುತ್ತಾಳೆ. ನಡೆದ ವಿಷಯವನ್ನೆಲ್ಲ ಅತ್ತೆ ಶಾರದಳಿಗೆ ವಿವರವಾಗಿ ಹೇಳುತ್ತಾಳೆ. ಹಾಗಾದ್ರೆ ಯಾವ ಸಮಸ್ಯೆ ಇರೋದಿಲ್ಲ ಸೊಸೆ, ಮತ್ತೆ ಸ್ವಲ್ಪ ದಿನ ಕಳೆದ್ರೆ ಸಾಕು, ಬೆಳೆ ಕೈಗೆ ಬರುತ್ತೆ. ಈ ಮಧ್ಯದಲ್ಲಿ ಮಳೆ ಮಾತ್ರ ಬರಬಾರ್ದು. ಅದು ನಮ್ ಕೈಯಲ್ಲಿ ಇಲ್ವಲ್ಲ ಅತ್ತೆ. ಹೌದು ಸೊಸೆ, ಮಳೆ ಬೀಳಬಾರ್ದು ಅಂತ ನಾನು ದೇವರನ್ನ ಬೇಡ್ಕೋತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಪಟ್ಟಣದಿಂದ ಮಾಸಿದ ಗಡ್ಡದಿಂದ ಹರಿದ ಬಟ್ಟೆಯಿಂದ ಪ್ರಸಾದ್ ರಮೇಶರು ಇಬ್ಬರು ತಿರುಗಿ ಮನೆಗೆ ಬರುತ್ತಾರೆ. ಅವರನ್ನು ನೋಡಿ ಎಷ್ಟೋ ದುಃಖ ಪಡುತ್ತಾರೆ, ಕರುಣೆ ಪಡುತ್ತಾರೆ ಆ ಅತ್ತೆ ಸೊಸೆಯರಿಬ್ಬರು. ನಮ್ಮನ್ನು ಕ್ಷಮಿಸು ಶಾರದಾ, ಪೈಸೆ ಸಂಪಾದಿಸಬಹುದು ಅಂತ ಪಟ್ನಕ್ಕೆ ಹೋದರೆ ಸಂಪಾದಿಸಿದ್ದೆಲ್ಲ ಅಲ್ಲಿ ಖರ್ಚಿಗೆ ಸರಿ ಹೋಯ್ತು. ಒಂದು ದಿನ ಕೆಲಸವಿದ್ದರೆ 4 ದಿನದವರೆಗೂ ಅಲ್ಲಿ ಕೆಲಸ ಇರ್ತಾ ಇರ್ಲಿಲ್ಲ. ನಮ್ಗೆ ಬಹಳ ದುಡ್ಡು ಬರುತ್ತೆ ಅಂತ ಹೇಳ್ದವನೇ ಬಾತ್ರೂಮ್ ಹತ್ರ ಇರ್ತಾ ಅಲ್ಲೇ ಒಂದು ಚಿಕ್ಕದಾದ ಮನೆಯಲ್ಲಿ ಬೇಯಿಸ್ಕೊಂಡು ತಿಂತಾ ಇದ್ದಾನೆ. ಅದೆಲ್ಲ ಏನಕ್ಕೆ ಮಗನೇ, ಪಟ್ನಕ್ಕೆ ಹೋಗ್ಬೇಕು ಅನ್ನುವ ನಿಮ್ಮ ಕೋರಿಕೆ ತೀರಿಸ್ಕೊಂಡ್ರಿ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. ಅನಾಮಿಕಾ, ನನ್ನನ್ನು ಕ್ಷಮಿಸು, ಇನ್ಯಾವತ್ತೂ ನಿನ್ನನ್ನು ಮಕ್ಕಳನ್ನ ಬಿಟ್ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಎಂದು ಬೇಡಿಕೊಳ್ಳುತ್ತಾನೆ. ಅನಾಮಿಕ ಮಕ್ಕಳು ಸಂತೋಷ ಪಡುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪ್ರಸಾದ್, ರಮೇಶ್, ಶಾರದಾ, ಅನಾಮಿಕ ನಾಲ್ವರು ಸೇರಿ ಬೆಳೆ ಕೊಯ್ಲಿಕ್ಕೆ ಹೊಲದ ಹತ್ರಕ್ಕೆ ಬರುತ್ತಾರೆ.
ಸೊಂಪಾಗಿ ಬೆಳೆದ ಬೆಳೆಯನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಅನಾಮಿಕಾ, ನಮ್ಮಲ್ಲಿ ಯಾರು ಮೊದಲು ಬೆಳೆ ಕೊಯ್ಯೋಣ ನೋಡೋಣವಾ? ನೋಡೋಣ ರೀ, ನಾನೇ ಗೆಲ್ತೀನಿ. ಇಷ್ಟು ಕಾಲ ನೀವು ಹೊಲದ ಕೆಲಸಕ್ಕೆ ದೂರವಾಗಿದ್ರಲ್ಲ, ಆ ಕೆಲಸವೆಲ್ಲ ಮರ್ತೋಗಿರ್ತೀರಾ. ಸರಿ ಅಂದ್ರೆ ಯಾರು ಗೆಲ್ತಾರೋ ನೋಡೋಣ ಅನಾಮಿಕಾ ಎಂದು ಅವರಿಬ್ಬರು ಮಾತನಾಡಿಕೊಂಡು ಬೆಳೆ ಕೊಯ್ಯಲಿಕ್ಕೆ ಶುರು ಮಾಡುತ್ತಾರೆ. ರಮೇಶ್ ಚಕಚಕ ಬೆಳೆಯನ್ನು ಕಟ್ ಮಾಡ್ತಾ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಅನಾಮಿಕಾ ರಮೇಶ್ನನ್ನು ಹೇಗೆ ಹೊಲದ ಕೆಲಸ ಚಕಚಕ ಬಹಳ ಆನಂದದಿಂದ ಮಾಡುವುದನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲರೂ ಸೇರಿ ಭತ್ತದ ಚೀಲವನ್ನು ಟ್ರ್ಯಾಕ್ಟರ್ ಅಲ್ಲಿ ಹಾಕೊಂಡು ಮಾರ್ಕೆಟ್ಗೆ ತಗೊಂಡು ಹೋಗ್ತಾರೆ. ಅಲ್ಲಿರುವ ದಲ್ಲಾಳಿ ಸುರೇಶನ ಹತ್ರ ಮಾತನಾಡಿಕೊಂಡು ದುಡ್ಡು ತೆಗೆದುಕೊಂಡು ಬೆಳೆಯನ್ನು ಸುದರ್ಶನ್ಗೆ ಕೊಟ್ಟು ಮನೆಗೆ ತಿರುಗಿ ಬರುತ್ತಾರೆ. ಕೈ ತುಂಬಾ ಇರುವ ದುಡ್ಡನ್ನು ನೋಡಿ ಅನಾಮಿಕಾ, ಶಾರದಾ, ರಮೇಶ್, ಪ್ರಸಾದ್, ಮಕ್ಕಳು ಎಲ್ಲರೂ ಬಹಳ ಸಂತೋಷಿಸುತ್ತಾರೆ. ಇನ್ನು ಮೇಲಿಂದ ತಮಗೆ ಎಂತಹ ಆರ್ಥಿಕ ಕಷ್ಟವೂ ಇರುವುದಿಲ್ಲ ಎಂದು ಅಂದ್ಕೋತಾರೆ. ಇನ್ನು ಮೇಲಿಂದ ವ್ಯವಸಾಯವನ್ನೇ ಮಾಡಿಕೊಂಡು ಅದೇ ಊರಲ್ಲಿರುತ್ತಾ ಎಲ್ಲರೂ ಒಗ್ಗಟ್ಟಾಗಿ ಆನಂದದಿಂದ ಊರಿನಲ್ಲಿಯೇ ಕೆಲಸ ಮಾಡಿಕೊಂಡು ಬದುಕಬೇಕು ಎಂದು, ಪಟ್ಟಣಕ್ಕೆ ಹೋಗಿ ಸಂಪಾದಿಸಬೇಕು ಎನ್ನುವ ಆಲೋಚನೆಯನ್ನು ಮರೆತು ಹೋಗಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಇಂತಹ ದೊಡ್ಡ ವಿಜಯವನ್ನು ಸಾಧಿಸಿದ ಅನಾಮಿಕಳನ್ನು ಮನೆಯವರೆಲ್ಲರೂ ಮೆಚ್ಚಿಕೊಳ್ಳುತ್ತಾರೆ.